ಜೈ ಶ್ರೀರಾಮ್. ಎಲ್ಲ ವೀಕ್ಷಕರು ಕೂಡ ನಮಸ್ಕಾರ. ಈಗಾಗಲೇ ಗೊತ್ತಿದೆ ಎಲ್ಲರೂ ಕೂಡ, ಇದೇ ಜನವರಿ 22ನೇ ತಾರೀಕು ಅಯೋಧ್ಯದಲ್ಲಿ ಇರುವಂಥ ಶ್ರೀರಾಮ ದೇವರ ದೇವಸ್ಥಾನದಲ್ಲಿ ಶ್ರೀರಾಮ ದೇವರ ಮೂರ್ತಿಯ ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾಯಿದೆ. ಸೊ ಅವತ್ತಿನ ಆ ಒಂದು ವಿಶೇಷವಾದ ದಿನದಂದೇ ಸ್ವಾಮಿಗೆ ವಿಶೇಷವಾದ ನೈವೇದ್ಯಗಳನ್ನು ಕೂಡ ಮಾಡಲಾಗುತ್ತೆ. ಆ ಒಂದು ನೈವೇದ್ಯದ ಪ್ರಸಾದವನ್ನು ನಾವು ಎಲ್ಲೇ ಇದ್ರೂ ಕೂಡ, ನಮ್ಮ ಭಾರತ ದೇಶದಲ್ಲಿ ಎಲ್ಲೇ ಇದ್ರೂ ಕೂಡ ನಾವು ನಮ್ಮ ಒಂದು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಆ ಒಂದು ಪ್ರಸಾದವನ್ನು ನಾವು ಉಚಿತವಾಗಿ ಪಡೆದುಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗಾಗಿ ನಾವು ಆ ಒಂದು ಪ್ರಸಾದವನ್ನು ಯಾವ ರೀತಿಯಾಗಿ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಅದನ್ನು ನಾವು ಪಡ್ಕೊಳ್ಬೋದು ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಯೂಸ್ಫುಲ್ ಆಗೋದಿದೆ. ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು ಈ ವಿಡಿಯೋನ ನೋಡಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಶೇರ್ನ ಮಾಡಿ. ಸೊ ಈ ಒಂದು ವಿಡಿಯೋನ ನೀವು ಶೇರ್ನ ಮಾಡೋದ್ರಿಂದ ಏನಾಗುತ್ತೆ, ತುಂಬ ಜನಕ್ಕೆ ಈಗಾಗಲೇ ಗೊತ್ತಿಲ್ಲ ಈ ಒಂದು ಪ್ರಸಾದವನ್ನು ನಾವು, ಅಂದರೆ ಅಯೋಧ್ಯೆಯ ಶ್ರೀರಾಮ ಮಂದಿರದ ಸ್ವಾಮಿಯ ಪ್ರಸಾದವನ್ನು ನಾವು ಯಾವ ರೀತಿಯಾಗಿ ಪಡಿಬೇಕಂತ. ಸೊ ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈಗ ಮೊದಲನೇದಾಗಿ ನಾವು ಒಂದು ಮೊಬೈಲಲ್ಲಿ ಒಂದು ವೆಬ್ಸೈಟಲ್ಲಿ ಹೋಗಬೇಕಾಗತ್ತೆ. ಈ ವೆಬ್ಸೈಟ್ನ ಮುಖಾಂತರ ನಾವು ತುಂಬಾ ಈಸಿಯಾಗಿ ಆ ಪ್ರಸಾದವನ್ನು ನಾವು ಮನೆಗೆ ತರಿಸ್ಕೊಳ್ಬೋದು. ಅದು ಹೇಗೆ ಅಂತ ನಾವೀಗ ನೋಡೋಣ. ಸೊ ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ನಾವೊಂದು ಡಿಸ್ಕ್ರಿಪ್ಷನ್ ಒಂದು ಬಾಕ್ಸಲ್ಲೂ ಕೂಡ ನಾನು ಈ ಒಂದು ವಿಡಿಯೋದ ಲಿಂಕ್ನ ಕೊಟ್ಟಿರ್ತೀನಿ, ಮತ್ತು ಕಾಮೆಂಟ್ ಬಾಕ್ಸಲ್ಲೂ ಕೂಡ ನಾನು ಅದನ್ನು ಪಿನ್ನ ಮಾಡಿರ್ತೀನಿ. ಸೊ ಅದ್ರ ಮೇಲೆ ನೀವು ಜಸ್ಟ್ ಒಂದು ಕ್ಲಿಕ್ನ ಮಾಡಿದ್ರೆ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಕಡಿ ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು ಈ ಒಂದು ವೆಬ್ಸೈಟಲ್ಲಿ ಮೇಲ್ಗಡೆ ಹೆಸರು ನಿಮಗೆ ತೋರಿಸ್ತಾ ಇದೆ. ಸೊ ಆ ಒಂದು ಹೆಸರನ್ನ, ಅಂದರೆ ಆ ಒಂದು ವೆಬ್ಸೈಟ್ನ ನಾವೀಗ ಓಪನ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಫ್ರೀ ರಾಮ ಜನ್ಮಭೂಮಿ ಫಸ್ಟ್ ಡೇ ಪ್ರಸಾದ್ ಅಂತ ನಿಮಗೆ ಇಲ್ಲಿ ತೋರಿಸ್ತಾ ಇದೆ. ಹಾಗೆಯೇ ಸ್ವಲ್ಪ ಈ ರೀತಿಯಾಗಿ ಸ್ಲೈಡ್ನ ಮಾಡಿದಾಗ ನಿಮಗೆ ಇಲ್ಲಿ ಆ ಒಂದು ಪ್ರಸಾದ ಯಾವ ರೀತಿಯಾಗಿ ಇರುತ್ತೆ ಅಂತ ಒಂದು ಬಾಕ್ಸ್ ಥರ ನಮಗೆ ಇಲ್ಲಿ ಶೋ ಮಾಡ್ತಾ ಇದ್ದಾರೆ. ಅದನ್ನೇ ನಾವು ಈ ರೀತಿಯಾಗಿ ಮೇಲೆ ಸ್ಲೈಡ್ನ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು, ಇದರ ಒಂದು ಪ್ರೈಸ್ ಕಂಪ್ಲೀಟಾಗಿ 0. ಸೊ ಹಾಗಾಗಿ ನಮಗೆ ಫ್ರೀಯಾಗಿ ನಮಗೆ ಈ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ಯಾವ ರೀತಿಯಾಗಿ ಈಗ ಇದನ್ನು ಮನೆಗೆ ತರಿಸ್ಕೊಳ್ಬೇಕಂತ ನಾವೀಗ ನೋಡೋಣ. ಸೊ ಮೊದಲನೇದಾಗಿ ಈ ಒಂದು ಮೇಲ್ಗಡೆ ಕಾಣಿಸ್ತಾ ಇರೋಂಥ ಈ ಒಂದು my account ಅಂತ ಏನಿದೆ, ಸೊ ಅಲ್ಲಿ ನಿಮ್ಮ ಒಂದು ಕ್ರಿಯೇಟ್ನ ಮಾಡಿ, ಅಂದರೆ ಒಂದು ಅಕೌಂಟನ್ನ ನೀವು ಕ್ರಿಯೇಟ್ನ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಒಂದು ಅಕೌಂಟನ್ನು ನೀವು ಕಂಪ್ಲೀಟಾಗಿ ಕ್ರಿಯೇಟ್ನ ಮಾಡ್ಕೊಂಡ ತಕ್ಷಣ ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಬೈ it now ಅಂತ ಒಂದು ಆಪ್ಷನ್ ಇದೆ. ಸೊ ಅದಕ್ಕಿಂತ ಮುಂಚೆ ನಿಮಗೆ ಈ ಒಂದು ವೆಬ್ಸೈಟಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಮೊಬೈಲ್ ವ್ಯೂ ಅಂತ ಏನು ಕಾಣಿಸ್ತಾ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ನಿಮಗೆ 3 ಲೈನ್ಸ್ ಕಾಣಿಸ್ತಾ ಇದೆ. ಅದ್ರ ಮೇಲೆ ನಾವೀಗ ಕ್ಲಿಕ್ನ ಮಾಡಿದ ತಕ್ಷಣ ಈ ವೆಬ್ಸೈಟ್ನ ಒಂದು ಹೋಮ್ ಪೇಜ್ ಇದೆ, free prasada ಅಂತ ಕಾಣಿಸ್ತಾ ಇದೆ ನಿಮಗೆ. ಮತ್ತು ಇಲ್ಲಿ ಶಾಪ್ ಅಂತ ಇದೆ, ಬ್ಲಾಗ್ ಅಂತ ಇದೆ, ಕಾಂಟ್ಯಾಕ್ಟ್ ಅಂತ ಇದೆ. ಇಲ್ಲಿ ಶಾಪ್ ಅಂತ ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ನ ಮಾಡಿದ್ರೆ ಈ ಒಂದು ವೆಬ್ಸೈಟಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ನಾವು ಇಲ್ಲಿ ಬೈನ ಮಾಡ್ಕೊಳ್ಬೋದು. ಸೊ ಅದು ಒಂದು ನಮ್ಮ ಶ್ರೀರಾಮದೇವರ ಒಂದು ಮಂದಿರದ ಒಂದು ಮಾಡೆಲ್ ಆಗಿರ್ಬೋದು. ಸೊ ಅದನ್ನು ನಾವು ತರಿಸ್ಕೊಳ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ಇನ್ನೂ ವಿಶೇಷವಾಗಿ ಒಂದು ಟೀ ಶರ್ಟ್ಸ್ಗಳಿದೆ, ಶ್ರೀರಾಮ್ ಅಂತ ಬರೆದಿರುವಂಥ ಟೀ ಶರ್ಟ್ಗಳಾಗಿರ್ಬೋದು. ಸೊ ಇನ್ನು ಹೆಚ್ಚಿನದು ಏನಾದರೂ ನೀವು ಇದರಲ್ಲಿ ಬೈ ಮಾಡ್ಬೇಕಂತ ಇದ್ದರೆ ಮಾಡ್ಕೊಳ್ಬೋದು. ಸೊ ಈಗ ಇಲ್ಲಿ ನಾವು free prasada ಅಂತ ಏನಿದೆ ಅದ್ರ ಮೇಲೆ ನಾವೀಗ ಕ್ಲಿಕ್ನ ಮಾಡೋಣ. ಆ ಒಂದು free prasada ಮೇಲೆ ನಾವೀಗ ಕ್ಲಿಕ್ನ ಮಾಡಿದ ತಕ್ಷಣವೇ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಬೈ it now ಅಂತ ಏನು ಕಾಣಿಸ್ತಾ ಅದ್ರ ಮೇಲೆ ನಾವು ಕ್ಲಿಕ್ನ ಮಾಡೋಣ. ಅದ್ಮೇಲೆ ನಾವು ಕ್ಲಿಕ್ನ ಮಾಡಿದ ತಕ್ಷಣ ಈಗ ಮತ್ತೊಂದು ಪೇಜ್ ಓಪನ್ ಆಗ್ತಾ ಇರೋದು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇಲ್ಲಿ ನಿಮಗೆ ಮೊದಲನೇದಾಗಿ ನೀವು ತಿಳ್ಕೊಳ್ಬೇಕಾಗಿರೋದು ಏನಂತಂದರೆ, ಸೊ ಇದರಲ್ಲಿ ಮೊದಲನೇದಾಗಿ delivery to your door step ಅಂತ ಇದೆ.
ಅದ್ರ ಮೇಲೆ ನೀವು ಸೆಲೆಕ್ಟ್ನ ಮಾಡ್ಕೊಂಡ್ರೆ ಏನಾಗುತ್ತೆ, ನೀವು 51 ರೂಪಾಯಿನ ನೀವು ಪೇನ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಒಂದು ಇಂಡಿಯಾದ ಒಳಗಡೆ ಆಗಿದ್ದರೆ, ಅಂದರೆ ನೀವು ಇಂಡಿಯಾದ ಒಳಗಡೆ ಇರುವಂಥವ್ರು ಏನಾದರೂ ಇದನ್ನು ಆರ್ಡರ್ ಮಾಡಿದರೆ 51 ರೂಪಾಯಿನ ನೀವು ಪೇನ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ಅದರ್ ಕಂಟ್ರೀಸ್ಗಳಲ್ಲಿ $11 ಅಂತ ತೋರಿಸ್ತಾ ಇದೆ. ಕೆಳಗಡೆ ಒಂದು ಆಪ್ಷನ್ ಕಾಣಿಸ್ತಾ ಇದೆ, ನೋಡ್ಬೋದು, pickup from your distribution centre ಅಂತ ಇದೆ. ಸೊ ಅದನ್ನು ಏನಾದರೂ ನೀವು ಸೆಲೆಕ್ಟ್ನ ಮಾಡ್ಕೊಂಡ್ರಿ ಅಂತಂದರೆ ನೀವು ಫ್ರೀಯಾಗಿ ಆ ಒಂದು ಪ್ರಸಾದನ ನೀವು ಪಡ್ಕೊಳ್ಬೋದು. ಸೊ ಅದಕ್ಕೆ ನೀವು ಇಲ್ಲಿ ನೋಡ್ಬೋದು, ಅದ್ರ ಮೇಲೆ ನೀವೀಗ ಕ್ಲಿಕ್ನ ಮಾಡಿದ ತಕ್ಷಣವೇ ಈ ಒಂದು ಪ್ರಸಾದವನ್ನು ನಾವು ಪಡ್ಕೊಳ್ಳೋದಕ್ಕೆ ಎಲ್ಲಿ ಹೋಗ್ಬಿಟ್ಟು ನಾವು ಅದನ್ನು ಕಲೆಕ್ಟ್ನ ಮಾಡ್ಕೊಳ್ಬೇಕಂತ ನಮಗೆ ಇಲ್ಲೊಂದು ಆಪ್ಷನ್ ತೋರಿಸ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು, ಪಿಕಪ್ ಲೊಕೇಶನ್ ಅಂತ ಏನು ಕಾಣಿಸ್ತಾ ಇದೆ, ಪಕ್ಕದಲ್ಲಿ ಒಂದು ಆರೋ ಮಾರ್ಕ್ ಕಾಣಿಸ್ತಾ ಇದೆ. ಅದ್ರ ಮೇಲೆ ನಾವೀಗ ಕ್ಲಿಕ್ನ ಮಾಡೋಣ. ಅದ್ಮೇಲೆ ನಾವು ಕ್ಲಿಕ್ನ ಮಾಡಿದ ತಕ್ಷಣ ಬೆಂಗಳೂರು ಡಿಸ್ಟಿಕ್ ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು ಅದರ ಒಂದು ಕಂಪ್ಲೀಟ್ ಏನಿದೆ ಅಡ್ರೆಸ್ನ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ಆರ್ಡರ್ನ ಮಾಡಿದ ನಂತರ ಅಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಫ್ರೀಯಾಗಿ ಕಲೆಕ್ಟ್ ಮಾಡ್ಕೊಳ್ಬೋದು. ಜೊತೆಗೆ ಇಲ್ಲಿ ಕೆಲವೊಂದು ಊರುಗಳ ಒಂದು ಅಡ್ರೆಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಕಲೆಕ್ಟ್ನ ಮಾಡ್ಕೊಳ್ಬೇಕಾಗತ್ತೆ. ನೀವು ಅಡ್ರೆಸ್ನ ಏನು ಆ ಒಂದು ಶಿಪ್ಮೆಂಟ್ ಟೈಮಲ್ಲಿ ನೀವು ಅದನ್ನು ಎಂಟ್ರಿನ ಮಾಡಿರ್ತಾರೆ, ಅದಕ್ಕೆ ತಕ್ಕಂಗೆ ನಿಮಗೆ ಇಲ್ಲಿ ಕೆಲವೊಂದು ಅಡ್ರೆಸ್ಗಳು ಬಂದಿರುತ್ತೆ. ಸೊ ಇಷ್ಟೆಲ್ಲ ಅಡ್ರೆಸ್ಗಳಲ್ಲಿ ಹೋಗಿ ನೀವು ಅದನ್ನು ಫ್ರೀಯಾಗಿ ಕಲೆಕ್ಟ್ನ ಮಾಡ್ಕೊಳ್ಬೋದು. ಅಥವಾ ನೀವು ಡೈರೆಕ್ಟಾಗಿ ನೀವು ಮನೆಗೆ ತರಿಸ್ಕೊಳ್ಬೇಕಂತ ಇದ್ದರೆ 51 ರೂಪಾಯಿ ಅಷ್ಟೇ ನೀವು ಪೇನ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ 51 ರೂಪಾಯಿ ಯಾವ ಒಂದು ದೊಡ್ಡ ಲೆಕ್ಕನೂ ಅಲ್ಲ, ಯಾಕಂದರೆ ಅಯೋಧ್ಯೆಯಿಂದ ಬರುವಂಥ ಶ್ರೀರಾಮ ದೇವರ ಒಂದು ಪ್ರಸಾದವನ್ನು ತಗೊಳ್ಳೋದಕ್ಕೆ ಈ ಒಂದು 51 ರೂಪಾಯಿ ಯಾವುದೇ ಕಾರಣಕ್ಕೂ ದೊಡ್ಡದಲ್ಲ. ಸೊ ಹಾಗಾಗಿ ನೀವು 51 ರೂಪಾಯಿನ ಕೊಟ್ಬಿಟ್ಟು ಸೊ ಡೈರೆಕ್ಟಾಗಿ ಅದನ್ನು ಮನೆಗೆ ಕೂಡ ನೀವು ತರಿಸ್ಕೊಳ್ಬೋದು. ಸೊ ಅದಾದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪೇಮೆಂಟ್ನ ಒಂದು ಆಪ್ಷನ್ ನಿಮಗೆ ಇಲ್ಲಿ ಕಾಣಿಸ್ತದೆ. ಸೊ ಈ ಒಂದು ಪೇಮೆಂಟ್ ಆಪ್ಷನ್ ಏನಿದೆ ಅಂತಂದರೆ ನೀವು ಇಲ್ಲಿ ನೋಡ್ಬೋದು. ಈಗ ನೀವು ಇಲ್ಲಿ ನೋಡ್ಬೋದು, ನಾನು 51 ರೂಪಾಯಿದನ್ನು ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ತಕ್ಷಣ ನಮಗೆ ಒಂದು ಅಡ್ರೆಸ್ನ ನಾವು ಏನದನ್ನು ಎಂಟರ್ನ ಮಾಡಿರ್ತೀವಿ ಅದು ತೋರಿಸ್ತಾ ಇರುತ್ತೆ. ಶಿಪ್ಪಿಂಗ್ ಮೆಥಡ್ ಅಂತ ಹೇಳ್ಬಿಟ್ಟು ಒಂದು ತೋರಿಸ್ತಾ ಇದೆ ಆಪ್ಷನ್. ಆದಮೇಲೆ ನಾವೀಗ ಕ್ಲಿಕ್ನ ಮಾಡೋಣ. ಇನ್ನೊಂದು ಬಂದ್ಬಿಟ್ಟು ಕ್ಯಾಶ್ ಆನ್ ಡೆಲಿವರಿ ಅಂತ ಇದೆ. ಸೊ ನೀವು ಅದನ್ನು ಪ್ರಸಾದ ನಿಮ್ಮ ಕೈಗೆ ತಲುಪಿದ ಮೇಲೆ ನೀವು ಅದನ್ನು ಕ್ಯಾಶ್ ಆನ್ ಡೆಲಿವರಿ ಅಂದರೆ ಆಮೇಲೆ ನೀವು ದುಡ್ಡನ್ನ ಕೊಡಬೇಕಂತ ಇದ್ದರೆ 101 ರೂಪಾಯಿನ ಕೊಡಬೇಕಾಗುತ್ತೆ. ಅಥವಾ ನೀವು ಮುಂಚೆನೇ ಪೇಮೆಂಟ್ನ ಮಾಡಿದರೆ 51 ರೂಪಾಯಿ ಅಷ್ಟೇ ನೀವು ಪೇಮೆಂಟ್ನ ಮಾಡ್ಕೊಳ್ಬೋದು. ಸೊ ಅದರಲ್ಲಿ ನಿಮಗೆ ಯಾವುದು ಸಫಿಷಿಯೆಂಟ್ ಅನಿಸುತ್ತೋ ಅದನ್ನು ನೀವು ಮಾಡ್ಕೊಳ್ಬೋದು. ನಂತರ ಇಲ್ಲಿ ನೋಡ್ಬೋದು, ಒಂದು ಕಾರ್ಡ್ ಆಪ್ಷನ್ನ ಕೊಟ್ಟಿದ್ದಾನೆ ಪೇಮೆಂಟ್ನ ಮಾಡೋದಕ್ಕೆ. ಸೊ ಈಗ ಇಲ್ಲಿ ಕೆಳಗಡೆ ಇರುವಂಥ ಒಂದು ಪೇಮೆಂಟ್ ಆಪ್ಷನ್ ಕಾಣಿಸ್ತಾ ಇದೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ನಿಮ್ಮ ಒಂದು ಕ್ರೆಡಿಟ್ ಕಾರ್ಡ್ ಅಥವಾ ಒಂದು ಡೆಬಿಟ್ ಕಾರ್ಡ್ನ ಮುಖಾಂತರ ಈ ಒಂದು ಪೇಮೆಂಟ್ನ ನೀವು ಮಾಡ್ಕೊಳ್ಬೋದು. ಆ್ಯಕ್ಚುಲಿ ನಾನೀಗ ಮೊಬೈಲ್ ಸ್ಕ್ರೀನಲ್ಲಿ ಇದನ್ನು ನಾನು ರೆಕಾರ್ಡ್ನ ಮಾಡ್ಕೊಳ್ತಾ ಇರೋದ್ರಿಂದ ಈ ಒಂದು ಕ್ರೆಡಿಟ್ ಕಾರ್ಡ್ನ ಒಂದು ಏನು ಆಪ್ಷನ್ಸ್ ಇದೆ ಅದು ನನಗೆ ಇಲ್ಲಿ ಶೋ ಮಾಡ್ತಾ ಇಲ್ಲ. ಯಾಕಂದರೆ ಅದು ತುಂಬಾ ಸೆಕ್ಯೂರ್ ಆಗಿರೋದ್ರಿಂದ ಅದನ್ನು ನಮಗೆ ಇಲ್ಲಿ ಆಕ್ಸೆಪ್ಟ್ನ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ತೋರಿಸ್ತಾ ಇಲ್ಲ. ಸೊ ಸಿಂಪಲಾಗಿ ನಿಮ್ಮ ಒಂದು ಕಾರ್ಡ್ ಡೀಟೇಲ್ಸ್ ಏನಿದೆ ಅದೆಲ್ಲದನ್ನು ಕೂಡ ನೀವು ಕೊಟ್ಟ ತಕ್ಷಣ ನೀವು ಇಲ್ಲಿ ನೋಡ್ಬೋದು. ಮತ್ತೆ ಇಲ್ಲಿ ನಿಮಗೆ ನಾನಿಲ್ಲಿ ಸೆಲೆಕ್ಟ್ನ ಮಾಡ್ಕೊಂಡಿದ್ದೆ 51 ರೂಪಾಯಿ ಇದನ್ನು. ಸೊ ಇಲ್ಲಿ ಪೇ ನಾವು ಅಂತ ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ನ ಮಾಡಬೇಕು. ಅದನ್ನು ನಾವು ಈಗ ಕ್ಲಿಕ್ನ ಮಾಡಿದ ತಕ್ಷಣ ನಮಗೆ ಈ ರೀತಿ ಆ ಒಂದು ಕಾರ್ಡ್ ಡೀಟೇಲ್ಸ್ನ ಕೊಟ್ಟಿರ್ತೀವಿ, ಅದರ ಒಂದು OTP ಬರುತ್ತೆ. ಆ ಒಂದು OTPನ ನಾವು ಇದರಲ್ಲಿ ಎಂಟರ್ನ ಮಾಡಬೇಕಾಗತ್ತೆ. ಆ ಒಂದು ಎಂಟರ್ನ ಮಾಡಿದ ತಕ್ಷಣವೇ ಸೊ ನಮ್ಮ ಮೇಲ್ ID ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ಕೂಡ ನಾವು ಅಲ್ಲಿ ಲಾಗಿನ್ ಮಾಡಬೇಕಾದ್ರೆ ಕೊಟ್ಟಿರ್ತೀವಿ. ಸೊ ಅದನ್ನು ತುಂಬಾ ಈಸಿಯಾಗಿ ನಮ್ಮ ಒಂದು ಮೇಲ್ಗೆ ಆಗಿರ್ಬೋದು ಅಥವಾ ನಮ್ಮ ಒಂದು ಟೆಕ್ಸ್ಟ್ ಮೆಸೇಜಿಗೆ ಒಂದು ಮೆಸೇಜ್ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಈಗಾಗಲೇ ನಾನು ಈ ಒಂದು ಪ್ರಸಾದವನ್ನು ಆರ್ಡರ್ನ ಮಾಡಿದ್ದೆ ಆನ್ಲೈನಲ್ಲಿ. ಸೊ ಅದರ ಒಂದು ಡೀಟೇಲ್ಸು ಕೂಡ ನಿಮಗೆ ಇಲ್ಲಿ ಶೋ ಮಾಡ್ತಾ ಇದೆ.
ನೋಡಿದ್ರಲ್ಲ, ಹಾಗಾದರೆ ಈ ರೀತಿಯಾಗಿ ನೀವು ಅಯೋಧ್ಯದ ಶ್ರೀರಾಮ ದೇವರ ದೇವಸ್ಥಾನದಲ್ಲಿ ಸ್ವಾಮಿಗೆ ನೈವೇದ್ಯ ಮಾಡಿರುವಂಥ ಒಂದು ಪ್ರಸಾದವನ್ನು ತುಂಬಾ ಈಸಿಯಾಗಿ ನಮಗೆ ಪ್ರತಿಯೊಬ್ಬರ ಮನೆಗೂ ಕೂಡ ಆ ಒಂದು ಪ್ರಸಾದ ತಲುಪಬೇಕಂತ ಹೇಳಿಬಿಟ್ಟು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬಾ ವಿಶೇಷವಾದಂಥ ಒಂದು ವಿಡಿಯೋ ಇದಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಕೂಡ ಶ್ರೀರಾಮ ದೇವರ ಒಂದು ಪ್ರಸಾದವನ್ನು ಮನೆಗೆ ತರಿಸ್ಕೊಳ್ಳಿ. ಮತ್ತು ನಿಮ್ಮ ಏನೇ ಒಂದು ಡೌಟ್ಸ್ಗಳಿದ್ರು ಕೂಡ ಕಮೆಂಟ್ಸ್ಗಳನ್ನ ಮಾಡಿ, ಖಂಡಿತ ಆ ಒಂದು ಕಮೆಂಟ್ಸ್ಗಳಿಗೆ ಸರಿಯಾದ ರಿಪ್ಲೈ ಸಿಗುತ್ತೆ. ಸೊ ಅದನ್ನು ನೀವು ಆನ್ಲೈನ್ನ ಮುಖಾಂತರ ಪ್ರಸಾದವನ್ನು ಆರ್ಡರ್ನ ಮಾಡ್ಬೋದು. ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ಸ್ನ ಮಾಡಿ. ಜೈ ಶ್ರೀರಾಮ್.